ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. ಶಾವಿಗೆ ತಿನ್ನೋಕ್ಕಿಷ್ಟ, ಬಟ್ ಮಾಡೋಕ್ಕೆ ತುಂಬ ಕಷ್ಟಪ್ಪ, ಬರೋದೇ ಇಲ್ಲ ಅನ್ನೋರು ಈ ವಿಡಿಯೋ ನೋಡಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಹಬೆಲಿ ಬೇಯಿಸ್ದೇನೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಉದ್ರುದ್ರಾಗೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ತುಂಬ ಸಿಂಪಲ್ಲಾಗೆ ಮಾಡ್ಕೊಬೋದು. ಇದ್ರ ಜೊತೆಗೆ ಕಾಯಿ ಹಾಲನ್ನು ಹೇಗೆ ಮಾಡೋದು, ಸಿಂಪಲ್ಲಾಗಿ ಅಷ್ಟೇ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಮೃದುವಾಗಿ ಬರ್ತಾ ಇದೆ ಅಂತ. ಇದೇ ಥರ ನೀವು ಹೊಸಬ್ರಾದರೂ ಪರವಾಗಿಲ್ಲ, ಟ್ರೈ ಮಾಡಿ ಒಂದ್ಸಲಿ ಬಂದೇ ಬರುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಶಾವಿಗೆ ಜೊತೆ ಎಲ್ಲದೂ ಕಾಂಬಿನೇಷನ್ ಸೂಪರಾಗಿರತ್ತೆ. ಮತ್ತು ಹೇಗೆ ಮಾಡೋದು ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ನಾನಿಲ್ಲಿ ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪಿಗೆ ಒಂದು ಕಪ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಬೇಕು. ಮತ್ತು ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ಎಲ್ಲೂ ಶಾವಿಗೆ ಮುರ್ ಕಟ್ಟಾಗಲ್ಲ, ನೀಟಾಗೆ ಬರುತ್ತೆ ಅಂತ. ಎರಡು ಸ್ಪೂನ್ ಗೋಧಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ. ಉಪ್ಪು ಹಾಕಿ ಅದು ಚೆನ್ನಾಗಿ ಕೊತ ಕೊತ ಅಂತ ಕುದಿಬೇಕು. ಕುದಿಯೋ ಟೈಮಲ್ಲಿ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೊಬೇಕು. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾವು ಇವಾಗ ಮುದ್ದೆ ಜಡಿತೀವಿ ಗೊತ್ತಾ, ಆ ಥರ ಜಡ್ಕೊಬೇಕು. ಬರಲ್ಲ ಅನ್ನೋರು ಬಾಣಲಿಯಲ್ಲೇ ಅಲ್ಲೇ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಬೆಯಲ್ಲಿ ಬೇಯಿಸ್ಕೊಳ್ಳಿ. ನಮಗೆ ಮುದ್ದೆ ಮಾಡೋಕ್ಕೆ ಬರುತ್ತೆ ಅನ್ನೋರು ಈ ಥರ ನೀಟಾಗಿ ಎಲ್ಲ ಚೆನ್ನಾಗೆ ಜಡಿದು ನೋಡ್ತಾ ಇದ್ದೀರಲ್ಲ, ನನಗೆ ಕೈಯಲ್ಲಿ ತಿರುಗಿಸೋಕಷ್ಟು ಬರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕಾಲಿನ ಸಹಾಯ ಇಟ್ಕೊಂಡು ನೀಟಾಗಿ ಜಡ್ಕೊತಾ ಇದ್ದೀನಿ. ಎಲ್ಲೂ ಒಂದು ಗಂಟಿಲ್ದೇದಂಗೆ ನೀಟಾಗಿ ಆ ಮುದ್ದೆನ ಮಾಡ್ಕೋಬೇಕು. ನೀವು ಸೇಮ್ ಮುದ್ದೆ ಹೇಗೆ ಮಾಡ್ತೀರೋ ಅದೇ ಮೆಥಡಲ್ಲೇ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಜಡದು ನೋಡಿ ಎಲ್ಲೂ ಕೈಗೆ ಅಂಟಬಾರ್ದು. ಇದು ಕೈಗೆ ಅಂಟಿಲ್ಲ ಅಂದರೆ ಪರ್ಫೆಕ್ಟಾಗಿರುತ್ತೆ ಅಂತ. ಕೈಗೆ ಅಂಟಿದ್ರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಜಡ್ದು ಒಂದು ಏಳರಿಂದ ಎಂಟು ನಿಮಿಷ ಹಬೆಯಲ್ಲಿ ಬೇಯಿಸಿಟ್ಬಿಡಿ. ಹಬೆಯಲ್ಲಿ ಬೇಯಿಸಾದಮೇಲೆ ನಾನು ತೋರಿಸ್ತಾ ಇದ್ದೀನಿ, ನಾವು ಮುದ್ದೆನ ಮಾಡ್ಕೊತೀವಲ್ಲ ಹಾಗೆ ಈ ಥರ ಮಿದ್ಸ್ಕೊಂಡು ಒಂದು ಹಾಟ್ ಬಾಕ್ಸಲ್ಲಿ ಎಲ್ಲನೂ ಮಾಡಿ ಇಟ್ಕೊಂಬಿಡಿ. ಆಮೇಲೆ ನೀವು ಚಕ್ಲಿ ಹೋಳಿರುತ್ತೆ ಏನಿದೆ ಇರುತ್ತಲ್ಲ, ಅದರಲ್ಲಿ ಈ ಥರ ತೂತು ತೂತಿರೋದು ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಗ್ರೀಸ್ ಮಾಡಿಕೊಂಡು ನಾವು ಮಾಡಿಟ್ಟಿರೋಂತಹ ಹಿಟ್ಟನ್ನ ಹಾಕ್ಕೊಂಡು ಶಾವಿಗೆ ಅದಕ್ಕೆ ತ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ನೀಟಾಗಿ ಶಾವಿಗೆ ಹಾಕ್ಕೊಳ್ಳೋದು ಅಷ್ಟೇ. ತುಂಬ ಸಿಂಪಲ್ಲು. ನೋಡ್ತಾ ಇದ್ದೀರಲ್ಲ, ಎಲ್ಲೂ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟು ಹಾಕೋದಂತೂ ಮರಿಬೇಡಿ. ಒಂದ್ಸಲಿ ಎರಡು ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕು, ಚೆನ್ನಾಗೇ ಬರುತ್ತೆ, ಅಷ್ಟು ಸೂಪರಾಗಿರುತ್ತೆ. ಇದನ್ನು ಹಬೆಯಲ್ಲಿ ಬೇಯಿಸೋವಂಥ ಅವಶ್ಯಕತೆ ಏನಿಲ್ಲ. ಇದಕ್ಕೆ ಕಾಯಿ ಹಾಲು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಆಗುವಷ್ಟು ಕಾಯಿನ ಫ್ರೆಶ್ಶು ತೆಂಗಿನಕಾಯಿ ತೊಗೊಂಡು ಒಂದು ಮೂರು ಏಲಕ್ಕಿ ಕಾಯಿನ ಹಾಕ್ಕೊಂಡು ಚೆನ್ನಾಗೆ ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊಳ್ಳಿ. ಒಬ್ಬೊಬ್ರು ಇದನ್ನು ಫಿಲ್ಟ್ರ್ ಹಾಕ್ತಾರೆ, ಫಿಲ್ಟ್ರ್ ಹಾಕಿಲ್ಲ ಅಂದರೂ ಹಿಂಗೆ ಫೈನಾಗಿ ರುಬ್ಕೊಂಡ್ರೆ ಈಗ ಮಾಡಿದ್ರು ನಡೆಯುತ್ತೆ. ಇದು ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಒಂದೆರಡು ಕಡಲೆಪಪ್ಪನೂ ಹಾಕ್ಕೊಬೋದು. ಇದಕ್ಕೆ ನೀರು ಹಾಕಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಶಾವಿಗೆಗೆ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ನೀವು ಸ್ವೀಟ್ ಹೇಗೆ ತಿಂತೀರೋ ಅದ್ರ ಮೇಲೆ ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಮೇಯ್ನ್ ಇಂಪಾರ್ಟೆಂಟ್ ಏನು ಅಂದರೆ ಇದು ಹುಕ್ಬಿಟ್ಟು ಚೆಲ್ಲಬಾರ್ದು, ಎಲ್ಲೂ ಚೆಲ್ಲಿದ್ರೆ ಟೇಸ್ಟ್ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗೆ ಕುದಿಸ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡ್ರೆ ರುಚಿಯಾಗಿರುವಂತಹ ಕಾಯಿ ಹಾಲು ಸಿದ್ಧವಾಗಿರುತ್ತೆ. ನೀವು ಶಾವಿಗೆ ಜೊತೆ ಕಾಯಿ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸ್ವೀಟ್ ಇಷ್ಟಪಡೋರು, ಸ್ವೀಟ್ ಇಷ್ಟಪಡದೇ ಇದ್ದವರು ಯಾವುದೇ ಥರದಾದ ಮಸಾಲೆ ಸಾಂಬಾರುಗಳು ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನು ಸೈಡಿಗೆ ಇಟ್ಟಿಟ್ಕೊಂಡು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿ ಶಾವಿಗೆನ ನಾನು ಯಾವುದೇ ಥರ ಆವಿಲಿ ಬೇಯಿಸಿಲ್ಲ, ಜಸ್ಟ್ ಇಡ್ಲಿ ಪಾತ್ರೆಲಿ ಏನೂ ಬೇಯಿಸಿಲ್ಲ, ಜಸ್ಟ್ ಬೇಯಿಸ್ಕೊಂಡು ಮುದ್ದೆ ರೀತಿಯಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಕಾಯಿ ಹಾಲು ಜೊತೆ ತಿಂದಿಲ್ಲ ಒಂದು ದಿನನೂ ಅಂದರೆ ಒಂದ್ಸಲಿ ಟ್ರೈ ಮಾಡಲೇಬೇಕು, ಅಷ್ಟು ತುಂಬ ಚೆನ್ನಾಗಿರತ್ತೆ. ಸಿಂಪಲ್ಲಾಗೆ ಮಾಡ್ಕೊಬೋದು, ಯಾವುದೇ ಥರ ಕಷ್ಟ ಅನಿಸಲ್ಲ. ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ. ಸ್ವೀಟ್ ತಿನ್ನಲ್ಲ ಅನ್ನೋರು ಖಾರಕ್ಕೆ ನಾನಿಲ್ಲಿ ಕಡಲೆಕಾಳು ಸಾಂಬಾರು ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾಟಿ ಕೋಳಿ ಸಾಂಬಾರು, ಬರೀ ಪ್ಲೇನ್ ಕೋಳಿ ಸಾಂಬಾರು ತುಂಬ ಚೆನ್ನಾಗಿರತ್ತೆ. ಯಾವುದೇ ಥರ ಮಸಾಲೆ ಸಾಂಬಾರುಗಳು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸೊಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. Bye.
Bye.